Prajashakti prime ಟೈಮ್ಗೆ ಸ್ವಾಗತ. ನಾನು ಹರ್ಷ ನಾಯ್ಕ್. ನನ್ನ ಜೊತೆ ಇದ್ದಾರೆ ನಮ್ಮ ವಾಹಿನಿಯ ಸಿ ಇ ಒ ಆಗಿರುವಂಥ ಕುಸುಮಾ ಮೇಡಮ್. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Harsha.
ಇವತ್ತಿನ ಎಲ್ಲ ಸುದ್ದಿಗಳನ್ನು ನೋಡೋದಕ್ಕೂ ಮೊದಲು ಈ ಕ್ಷಣದ headlines. One nation one election ಮಸೂದೆ ಲೋಕಸಭೆಯಲ್ಲಿ ಮಂಡನೆ. ಬಿಲ್ ಮಂಡಿಸಿದ ಕಾನೂನು ಸಚಿವ ಅರ್ಜುನ್ ಮೇಘವಾಲ್. ಮಸೂದೆ ಪರವಾಗಿ ಮತ ಹಾಕಿದ ಇನ್ನೂರ ಅರವತ್ತು ಮಂದಿ ಸಂಸದರು. ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗಳಲ್ಲಿ ರಾಜಕೀಯ ಚಿಹ್ನೆ ಅಡಿ ಸ್ಪರ್ಧೆಗೆ ಚಿಂತನೆ. ಈ ಬಗ್ಗೆ ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಸಾಧ್ಯತೆ. ಈ ಹಿಂದೆ ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ರಾಜಕೀಯ ಪಕ್ಷದ ಅಡಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್. ತಿಮ್ಮಪ್ಪನ ದರ್ಶನಕ್ಕೆ ವಿಐಪಿ ಪಾಸ್ ಕೊಡಿಸುವುದಾಗಿ ವಂಚನೆ. ಗೃಹ ಸಚಿವ ಪರಮೇಶ್ವರ್ ಹೆಸರಲ್ಲಿ ದೋಖಾ. ಆರೋಪಿ ಮಾರುತಿಯನ್ನ ಬಂಧಿಸಿದ ತುಮಕೂರು ನಗರ ಪೊಲೀಸರು. ತುಮಕೂರು ನಗರದಲ್ಲಿ ಗುಂಡಿಗಳ ನರಕ ದರ್ಶನ. ಗಾರ್ಡನ್ ರಸ್ತೆಯಲ್ಲಿ ಗುಂಡಿಗಳದ್ದೇ ಕಾರುಬಾರು. ವರದಿ ಮಾಡಿದ್ರು ಕ್ಯಾರೆ ಅನ್ನದ ಅಧಿಕಾರಿಗಳು. ಸರ್ಕಾರಿ ಶಾಲಾ ಶಿಕ್ಷಕರಿಂದ ಮಹತ್ವದ ಕಾರ್ಯ. ಸ್ವಂತ ದುಡ್ಡಿನಿಂದ ವಿಮಾನದಲ್ಲಿ ಮಕ್ಕಳನ್ನ ಪ್ರವಾಸಕ್ಕೆ ಕರೆದೊಯ್ದ ಟೀಚರ್ಸ್. ಇತರರಿಗೆ ಮಾದರಿಯಾದ ಕೊರಟಗೆರೆ ತಾಲೂಕಿನ ಹೊಸಕೋಟೆ ಶಾಲಾ ಶಿಕ್ಷಕರು. ಎಸ್, ಒಂದು ದೇಶ ಒಂದು ಚುನಾವಣಾ ಮಸೂದೆಯನ್ನ ಲೋಕಸಭೆಯಲ್ಲಿ ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘ್ವಾಲ್ ಮಂಡಿಸಿದ್ದಾರೆ. ಈ ಮಸೂದೆಗೆ ಲೋಕಸಭೆಯಲ್ಲಿ ಕಾಂಗ್ರೆಸ್, ಟಿಎಂಸಿ, ಎಸ್ಪಿ ಸೇರಿ ಹಲವು ಪಕ್ಷಗಳ ಸಂಸದರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯ ಮಸೂದೆಯನ್ನ ಮಂಡನೆ ಮಾಡಿರುವಂತಹ ಮೋದಿ ಸರ್ಕಾರ ತನ್ನ ಎಲ್ಲ ಲೋಕಸಭೆ ಸದಸ್ಯರಿಗೆ ಕಡ್ಡಾಯವಾಗಿ ಸದನದಲ್ಲಿ ಹಾಜರಿರುವಂತೆ ವಿಪ್ ಜಾರಿ ಮಾಡಿತ್ತು. ಈಗಾಗಲೇ ಈ ಒಂದು ಮಸೂದೆಗೆ ಒಟ್ಟು ಮೂವತ್ತ ಎರಡು ಪಕ್ಷಗಳ ಪರವಾಗಿ ಧ್ವನಿ ಎತ್ತಿದ್ರೆ ಹದಿನೈದು ಪಕ್ಷಗಳು ವಿರೋಧವನ್ನು ವ್ಯಕ್ತಪಡಿಸಿವೆ. ಒಟ್ಟು ಇನ್ನೂರ ಅರವತ್ತೊಂಬತ್ತು ಸಂಸದರು ಈ ಮಸೂದೆಯ ಪರವಾಗಿ ಮತವನ್ನು ಹಾಕಿದ್ದಾರೆ. ನೂರ ತೊಂಬತ್ತೆಂಟು ಜನ ಎಂಪಿಗಳು ಈ ಮಸೂದೆಯ ವಿರುದ್ಧವಾಗಿ ಮತ ಹಾಕಿದ್ದಾರೆ. ಎಸ್ ಮೇಡಮ್, ಈ ಒಂದು ಒಂದು ದೇಶ ಒಂದು ಚುನಾವಣೆ, ಒಂದು ದೇಶ ಒನ್ ನೇಷನ್ ಒನ್ ಎಲೆಕ್ಷನ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ, ಈ ಒಂದು ಮಸೂದೆ ಇದೆ. ಕಳೆದ ಸಾಕಷ್ಟು ದಿನಗಳಿಂದ ಈ ಬಗ್ಗೆ ಚರ್ಚೆ ಆಗ್ತಾನೆ ಇದೆ. ಇವತ್ತು ಅಂತಿಮವಾಗಿ ಈ ಒಂದು ಮಸೂದೆಯನ್ನು ಸಂಸತ್ನಲ್ಲಿ ಮಂಡನೆ ಮಾಡಿರುವಂಥದ್ದು.
ಹರ್ಷ, ಈ ವಿಚಾರ ಬಿ ಜೆ ಪಿಯವರು ಅವರ ಪ್ರಣಾಳಿಕೆಯಲ್ಲೇ ತಂದಿದ್ರು. ನಾವು ಒನ್ ನೇಷನ್ ಒನ್ ಎಲೆಕ್ಷನ್ ಮಾಡ್ತೀವಿ ನಮ್ಮ ಸರ್ಕಾರ ಬಂದರೆ ಅಂತ. ಇದರಿಂದ ಒಳ್ಳೆ ಅನ ಅನುಕೂಲಗಳು ಇದೆ, ಅನಾನುಕೂಲಗಳು ಇದೆ.
ಹೌದು
ಬಿ ಜೆ ಪಿ ಪಕ್ಷದ ಪ್ರಕಾರ ಅನುಕೂಲತೆ ಅನುಕೂಲಗಳು ಜಾಸ್ತಿ ಇವೆ ಅಂತ ಅವ್ರು ಏನು ತೋರಿಸ್ತಾ ಇದ್ದಾರೆ, ಇದು ಒಂದು ರೀತಿಲಿ ಅವ್ರ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗತ್ತೆ.
ಹೌದು
ಅದೇ ವಿರೋಧ ಪಕ್ಷದವ್ರು ಏನು ತೋರಿಸ್ತಾ ಇದ್ದಾರೆ, ಇವ್ರು ಹೇಳೋ ಪ್ರಕಾರ ಖರ್ಚು ಕಡಿಮೆ ಆಗುತ್ತೆ ಇದೆಲ್ಲ, ಇದು ಅದಕ್ಕೆ ಅವ್ರ ವಿರೋಧ ಇದೆ.
ಅದಕ್ಕೆ ತುಂಬ ಕಾರಣಗಳನ್ನು ಪ್ರತಿಯೊಬ್ಬರು ಕೊಡ್ತಾ ಇದ್ದಾರೆ. ಅದರಿಂದನೇ ಈ ಮಸೂದೆ ಇವತ್ತು ಮಂಡನೆ ಆದರೂ ಕೂಡ ವಿರೋಧ ಪಕ್ಷ ಇವಾಗೇನು ಇವರೇ ಹೇಳೋ ಪ್ರಕಾರ ಮೂವತ್ತೆರಡು ಪಕ್ಷಗಳು ಇದ್ರ ಪರವಾಗಿದ್ರೆ ಹದಿನೈದು ಪಕ್ಷಗಳು ವಿರೋಧವಾಗಿದ್ದಾರೆ.
ಈಗ ಮೇಡಮ್, ಯಾವುದೇ ಮಸೂದೆ ಇರ್ಬೋದು, ಯಾವುದೇ ಕಾಯ್ದೆ ಇರ್ಬೋದು, ಮಂಡನೆ ಆಗುವಂಥ ಸಂದರ್ಭದಲ್ಲಿ ಯಾವ ಪಕ್ಷ ಅಧಿಕಾರದಲ್ಲಿರುತ್ತೆ ಅಥವಾ ಯಾವ ಮೈತ್ರಿ, ಯಾವ ಒಕ್ಕೂಟ ಅಲ್ಲಿ ಅಧಿಕಾರದಲ್ಲಿರುತ್ತೆ ಅದರ ಪರವಾಗಿ ಅತಿ ಹೆಚ್ಚು ಸಂಸದರು ಮತ ಹಾಕುವಂಥದ್ದು ಸರ್ವೇ ಸಾಮಾನ್ಯ.
ಹೌದು ಹೌದು ಎಸ್
ಆದರೆ ಇನ್ನೊಂದು ಕಡೆ ಮೇಡಮ್, ಈಗ ಕಾಂಗ್ರೆಸ್ ಅಂದರೆ ಯು ಪಿ ಎ ನೇತೃತ್ವದ ಸರ್ಕಾರ ಯಾವಾಗ ಇತ್ತು ಆಗ ಅವರು ಆಧಾರ್ ಕಾರ್ಡನ್ನು ತರಲಿಕ್ಕೆ ಹೊರಟರು.
ಹೌದು,
ಇನ್ನೂ ಕೆಲವು ಕಾಯ್ದೆಗಳನ್ನ ತರಲಿಕ್ಕೆ ಹೊರಟಾಗ ವಿರೋಧ ಪಕ್ಷದಲ್ಲಿದ್ದಂಥ ಬಿ ಜೆ ಪಿ ಜೊತೆಗೆ ಎನ್ ಡಿ ಎ ಮೈತ್ರಿ ಪಕ್ಷಗಳೆಲ್ಲವೂ ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಬಂತ ಬಂದಿದ್ವು.
ಎನ್ ಡಿ ಎ ವಿರೋಧನ ವ್ಯಕ್ತಪಡಿಸಿತ್ತು
ಅವು ಅದು ಕಾಮನ್ ಆಗಿ ಯಾವುದೇ ಕಾಯ್ದೆಯನ್ನು ತರಲಿಕ್ಕೆ ಹೋದಾಗೂ ಕೂಡ ವಿರೋಧ ಇರುವಂಥದ್ದೇ.
ಕಾಮನ್. ಬಟ್ ಈ ಎಲೆಕ್ಷನ್ ಮುಂಚೆ ಹಿಂದೆ ಯಾವುದೇ ಬಿಲ್ ಪಾಸ್ ಆಗ್ಬೇಕಾದ್ರೆ ಎನ್ ಎ ಎ ಇರ್ಬೋದು, ಇದೆಲ್ಲ ಪಾಸ್ ಆಗ್ಬೇಕಾದ್ರೆ ಯಾವುದೇ ರೀತಿ ಅವ್ರಿಗೆ ಅಡೆತಡೆಗಳಿರಲಿಲ್ಲ.
ಹೌದು. ಹ್ಮ್ ಹ್ಮ್ ಅಂದರೆ ಈಗ ಈ ನಮ್ಮ ಸಂಸತ್ನಲ್ಲಿ ಕಾಂಗ್ರೆಸ್ ಜೊತೆಗೆ ಏನು ಎಲ್ಲ ಕಾಂಗ್ರೆಸ್ನ ಮೈತ್ರಿ ಪಕ್ಷಗಳೇನಿದ್ದಾವೆ ಅವರ ಸಂಸದರ ಸಂಖ್ಯೆ ಜಾಸ್ತಿ ಆಗಿದೆ ಮೇಡಮ್.
ಇವಾಗ ಆ ಎಸ್ ಮೈತ್ರಿ ಪಕ್ಷಗಳು ಹೌದು,
ಕಳೆದ ಎಲೆಕ್ಷನ್ಗಳಲ್ಲಿ ಹಾಗಿರಲಿಲ್ಲ. ಕಳೆದ ಅವಧಿಗಳಲ್ಲಿ ಬಿ ಜೆ ಪಿ ಮತ್ತು ಬಿ ಜೆ ಪಿಯೇ ಸ್ಟ್ರಾಂಗ್ ಆಗಿತ್ತು.
ಹಾಂ ಅವಧಿಗಳಲ್ಲಿ ಬಿ ಜೆ ಪಿ ಏನು ಡಿಸೈಡ್ ಮಾಡುತ್ತೋ ಅದೇ ಫೈನಲೈಸ್ ಆಗ್ತಾ ಇತ್ತು.
ಬಿ ಜೆ ಪಿ ಬೇರೆ ಮೈತ್ರಿ ಪಕ್ಷಗಳನ್ನು ಕೂಡ ಕೇಳ್ತಾ ಇರಲಿಲ್ಲ.
ಹೌದು, ಎಸ್ ಹಾಂ ಹೌದು
ಆ ರೀತಿಯಾಗಿ ಅಷ್ಟು ಪ್ರಬಲ ಸ್ಥಾನದಲ್ಲಿ ಬಿ ಜೆ ಪಿ ಇತ್ತು, ಮೋದಿ ಇದ್ರು. ಕಳೆದ ಬಾರಿ ಅಂತೂ ಸಾಕಷ್ಟು ಬಿ ಜೆ ಪಿ ಪಕ್ಷದ ಸಂಸದರೇ ಸಾಕಷ್ಟು ಜನ ಇದ್ರು.
ಹೌದೌದು
ಹೀಗಾಗಿ ಅವ್ರು ಏನು ಬೇಕಾದರೂ ಮಾಡ್ಬೋದು ಅನ್ನುವಂಥ ಒಂದು ಚಾನ್ಸಸ್ ಇತ್ತು.
ಮಾಡ್ಬೋದಿತ್ತು. ನಾವು ಎಲೆಕ್ಷನ್ ರಿಸಲ್ಟ್ ಬಂದಾಗ ಹೇಳ್ದಾಗೇನೆ ಒಂಥರ ಮೋದಿಯವ್ರಿಗೆ ಇಕ್ಕಟ್ಟಿನ ಪರಿಸ್ಥಿತಿ ಇದೇ ವಿಚಾರದಲ್ಲಿ ಕ್ರಿಯೇಟ್ ಆಗಿತ್ತು. ಆಯಿತಾ, ಇದೇ ವಿಚಾರದಲ್ಲಿ ಕ್ರಿಯೇಟ್ ಆಗಿತ್ತು. ಬಟ್ ಇವಾಗ ಇದನ್ನು ಫೇಸ್ ಮಾಡೋಕ್ಕೆ ಅವ್ರಿಗೆ ತುಂಬ ಕಷ್ಟ ಆಗ್ತಿದೆ. ಯಾಕೆಂದರೆ ಪರ ವಿರೋಧ.
ಮೇಡಮ್, ಇದಕ್ಕೆ ಈ ಒಂದು ವೇಳೆ ಇದು ಜಾರಿ ಆಗ್ಬಿಡ್ತು, ಈಗ ಮಂಡನೆ ಆಗಿದೆ, ಕಾಯ್ದೆ ಜಾರಿ ಆಗ್ಬಿಡ್ತು ಅಂದ್ರೆ ಏನು ಸಮಸ್ಯೆ ಆಗ್ಬೋದು ಮೇಡಮ್?
ಹ್ಞೂ ಇಲ್ಲ, ಇದು ಜಾರಿ ಆಗಲ್ಲ. ಯಾಕೆ ಅಂದರೆ ನಾವೇ ಆವಾಗಲೇ ಹೇಳ್ದಾಗೆ ಮೂವತ್ತೆರಡು ಪಕ್ಷಗಳು ಪರವಾಗಿದ್ದರೆ ಹದಿನೈದು ಪಕ್ಷಗಳು ವಿರೋಧವಾಗಿದೆ. ಇಲ್ಲಿ ಅದಕ್ಕೂ ಒಂದು ಕಾನೂನಿದೆ, ಇಷ್ಟು ಜನ ಇಷ್ಟು ಪಕ್ಷಗಳು ಮೆಜಾರಿಟಿ ಇರಲೇಬೇಕು, ಇಷ್ಟು ಮೆಜಾರಿಟಿ ಬರಲೇಬೇಕು ಅನ್ನೋದು.
ಮೆಜಾರಿಟಿ ಇರಬೇಕು. ಹೌದು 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 ಹೌದು.
ಆ ವಿಚಾರ ಬಂದಾಗ ಇದು ಇನ್ನೂ ಪೆಂಡಿಂಗಲ್ಲೇ ಉಳಿಯುತ್ತೆ, ಆ ಹೋಗುತ್ತೆ, ಮತ್ತು ಪೆಂಡಿಂಗ್ ಉಳಿದಿದೆ ಇದು.
ಮತ್ತೆ ಮತ್ತೆ ಮೇಲ್ಮನೆಗೂ ಮೇಲ್ಮನೆಗೂ ಕೂಡ ಹೋಗುತ್ತೆ. ಇನ್ನೊಂದು, ಇದು ಒಂದು ವೇಳೆ ಜಾರಿ ಆದರೂ ಕೂಡ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಎಲೆಕ್ಷನಲ್ಲಂತೂ ಇದು ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು.
ಹ್ಞೂ ಆಗಲ್ಲ, ಖಂಡಿತ ಆಗಲ್ಲ.
ಯಾಕಂದರೆ
ಯಾಕೆ ಅಂದರೆ ಆಲ್ರೆಡಿ ಇವಾಗ ತುಂಬ ಎಲೆಕ್ಷನ್ಸ್ ಆಗಬೇಕಾಗಿರೋದಿದೆ.
ಹೌದು ಹೌದು
ಇವಾಗ ನಮ್ಮ ಸಿಟಿದೇ ತಗೊಳ್ಳಿ, ಕಾರ್ಪೊರೇಷನ್ ಆಗಬೇಕು, Bengaluru B B M P elections ಆಗಬೇಕು, ಗ್ರಾಮ ಪಂಚಾಯತಿ ಎಲೆಕ್ಷನ್ಸ್ ಆಗಬೇಕು, ಝೆಡ್ ಪಿಗೂ ಆಗಬೇಕು.
ಅಲ್ಲ, ಅದು ಯಾವುದಕ್ಕೂ ಕೂಡ ಅಷ್ಟೊಂದು ಪರಿಣಾಮ ಬೀರುತ್ತೆ ಅಂತ ಅನ್ಸಲ್ಲ ಮೇಡಮ್. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎಲೆಕ್ಷನ್ ಆಗುತ್ತೆ.
ಎಲೆಕ್ಷನ್ ಇದೆ,
ಆ ಎಲೆಕ್ಷನ್ ನಡೆದೇ ನಡೆದ ನಡೆಯುತ್ತೆ ಅನ್ನುವಂಥದ್ದು. ಹೌದು, ವಿಧಾನಸಭಾ ಎಲೆಕ್ಷನ್ ಇದೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ.
ವಿಧಾನಸಭೆ ಎಲೆಕ್ಷನ್. ಹೌದು,
ಅಂದರೆ ಒಂದು ವರ್ಷದ ಅವಧಿಯನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದೆ ಅವರಿಗೆ ಜಾಸ್ತಿ ಅವಕಾಶ ಸಿಗುತ್ತೆ.
ತಳ್ಳಾಕಾಗ ಇಲ್ಲಿ ಹೌದೌದು ಸಿಗುತ್ತೆ.
ಆ ಕಾರಣಕ್ಕಾದರೂ ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ
ಎಸ್, ಈ ಒಂದು ಕಾಯ್ದೆ ಜಾರಿ ಆಗಲ್ಲ.
ಜಾರಿ ಆಗಲ್ಲ ಅನ್ನುವಂಥದ್ದು. ಎಸ್ ಮೇಡಮ್, ಈಗ ಮುಂದಿನ ಸುದ್ದಿಯನ್ನು ನೋಡ್ತಾ ಹೋಗೋಣ.
ಇನ್ನು
ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿಯೂ ಕೂಡ ರಾಜಕೀಯ ಪಕ್ಷಗಳ ಚಿಹ್ನೆಗಳಡಿ ಅಭ್ಯರ್ಥಿಗಳ ಸ್ಪರ್ಧೆಗೆ ಅವಕಾಶ ಕಲ್ಪಿಸಲು ರಾಜ್ಯ ಸರ್ಕಾರ ಚಿಂತನೆ ನಡೆಸಿದೆ ಅನ್ನೋ ಸುದ್ದಿ ಹೊರಬಿದ್ದಿದೆ. ಈ ಬಗ್ಗೆ ಹಲವು ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ಎನ್ನಲಾಗಿದೆ. ಪ್ರಜಾಪ್ರಭುತ್ವದ ಬುನಾದಿ ಎನಿಸಿಕೊಂಡಿರುವಂತಹ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಮೂರು ದಶಕಗಳ ಹಿಂದೆ ರಾಜಕೀಯ ಪಕ್ಷಗಳ ಚಿಹ್ನೆಗಳನ್ನು ಬಳಸಿಕೊಳ್ಳಲಾಗ್ತಿತ್ತು. ಕರ್ನಾಟಕದಲ್ಲಿ ಮೊದಲ ಬಾರಿ ಹತ್ತೊಂಬತ್ತು ನೂರ ಎಂಬತ್ತ ಎರಡರಲ್ಲಿ ನಡೆದಿದ್ದ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ರಾಜಕೀಯ ಪಕ್ಷಗಳು ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ವು. ಆದರೆ ಅದಾದ ನಂತರ ರೂಪಿಸಿದ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತೆರಡರ ಕಾಯ್ದೆ ಪ್ರಕಾರ ರಾಜಕೀಯ ಪಕ್ಷಗಳ ಚಿಹ್ನೆಯನ್ನು ಬಿಟ್ಟು ಚುನಾವಣೆ ನಡೆಸಲು ನಿಯಮವನ್ನು ರೂಪಿಸಲಾಗಿತ್ತು. ಹೀಗಾಗಿ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಇಲ್ಲಿವರೆಗೆ ಮೂರು ದಶಕಗಳಲ್ಲಿ ಗ್ರಾಮ ಪಂಚಾಯತಿಗಳಿಗೆ ನಡೆದ ಯಾವುದೇ ಚುನಾವಣೆಗಳಿಗೂ ಕೂಡ ರಾಜಕೀಯ ಪಕ್ಷಗಳ ಚಿಹ್ನೆಯನ್ನು ಬಳಸಿಲ್ಲ. ಮೇಡಮ್, ಇದು ಒಂದು ರೀತಿಯಾದಂಥ ಹೊಸ ಮನವಿ ಶಾಸಕರಿಂದ, ವಿಧಾನ ಪರಿಷತ್ ಸದಸ್ಯರಿಂದ ಶುರುವಾಗಿರುವಂಥದ್ದು.
ಹೌದು, ಎಸ್,
ಈಗ ಗ್ರಾಮ ಪಂಚಾಯತಿ ಮಾತ್ರ ರಾಜಕೀಯ ಪಕ್ಷಗಳ ಚಿಹ್ನೆಯನ್ನು ಬಳಸ್ತಾ ಬಳಸ್ತಾ ಇಲ್ಲ, ತಾಲೂಕು ಪಂಚಾಯತಿಗೂ ಕೂಡ ಚಿಹ್ನೆ ಬಳಸ್ತಾ ಇದ್ದಾರೆ, ಜಿಲ್ಲಾ ಪಂಚಾಯತಿಗೆ ಬಳಸ್ತಾ ಇದ್ದಾರೆ, ಕಾರ್ಪೊರೇಟ್ ಎಲೆಕ್ಷನ್ಗಳಿಗೆ ಬಳಸ್ತಾ ಇದ್ದಾರೆ.
ಹೌದು, ಕೂಡ ಆ ಎಲೆಕ್ಷನ್ಸಲ್ಲೂ ಬಳಸ್ತಾ ಇದ್ದಾರೆ.
ಆದರೆ ಗ್ರಾಮ ಪಂಚಾಯತ್ನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಅಲ್ಲಿ ಯಾರು ಜನರಿರ್ತಾರೆ ಅವರೇ ಎಲೆಕ್ಷನ್ ನಿಲ್ಲಬೇಕು, ಅವರು ಗೆದ್ದು ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕಾಯ್ದೆ ಬಂದಿತ್ತು ಮೇಡಮ್.
ಹೌದು.
ಈಗ ಅಲ್ಲಿಯೂ ಕೂಡ ಈಗ ರಾಜಕೀಯ ಪಕ್ಷಗಳು ಅವರ ಚಿಹ್ನೆಗಳನ್ನ ಬಳಸ್ಕೊಳ್ಬೇಕು ಅನ್ನುವಂಥದ್ದು.
ಇವನ್ ಹರ್ಷ, ಚಿಹ್ನೆ ಇರಲಿಲ್ಲ ಅಂದರೂ ಕೂಡ ಯಾರು ಅಧಿಕಾರದಲ್ಲಿ ಇದ್ದಾರೆ ಅವರಿಗೆ ಹೆಚ್ಚು ಪ್ರಾಮುಖ್ಯತೆ ಆಗ್ತಾ ಇತ್ತು.
ಹೌದು ಹೌದು ಹೌದು
ಮತ್ತೆ ತುಂಬ ಪರ ವಿರೋಧ, ಇವರು ಆ ಇವ್ರು ಬೆಂಬಲಿತರು, ಇವರು ಇವ್ರು ಇವ್ರು ಬೆಂಬಲ, ಇವರು ಈ ಪಕ್ಷದ ಬೆಂಬಲಿತರು, ಈ ಥರ ಒಂದು.
ಹೌದು ಹೌದು ಅಲ್ಲ, ಪ್ರ ಅದು ಚಿಹ್ನೆ ಹೆಸರಿಗಷ್ಟೇ ಇರಲಿಲ್ಲ, ಆದರೆ ಪ್ರ ಎಲೆಕ್ಷನ್ ನಡೀತಾ ಇದ್ದಿದ್ದು ರಾಜಕೀಯ ಪಕ್ಷಗಳ ಪಕ್ಷಗಳ ಅವರ ಅಡಿಯಲ್ಲಿಯೇ ನಡೀತಾ ಇತ್ತು.
ಹೌದು, ಆ ಹೆಸರಿಗಷ್ಟೇ ಅಲ್ಲ, ಇದೇ ಪಕ್ಷಗಳ ಹೌದು ಅಡಿಯಲ್ಲೇ ನಡೀತಾ ಇರೋದು.
ಆ ಮುಖಂಡರು ಈಗ ಈಗ ಉದಾಹರಣೆಗೆ ನಾವು ತುಮಕೂರು ಗ್ರಾಮಾಂತರ ಕ್ಷೇತ್ರವನ್ನು ತೆಗೆದುಕೊಂಡ್ರೆ ಇಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್, ಈಗ ಗೌರಿಶಂಕರ್ ಅವರು ಕಾಂಗ್ರೆಸ್ಗೆ ಸೇರಿರ್ಬೋದು.
ಎಸ್, ಹೌದು, ಕಾಂಗ್ರೆಸ್, ಹೌದು,
ಹಿಂದಿನ ಚುನಾವಣೆಗಳಲ್ಲೆಲ್ಲ ನೋಡ್ತಾ ಹೋದರೆ B J P J D S ಇವು ಇವೆರಡೇ ಪಕ್ಷಗಳು ಪ್ರ ಪ್ರಾಬಲ್ಯವನ್ನು ಮೆರೀತಾ ಇದ್ವು.
J D S B J P J D S ಪಕ್ಷಗಳು, ಹೌದು,
ಯಾಕಂದರೆ ಅವರು ಶಾಸಕರು ಜೊತೆಗೆ ಮಾಜಿ ಶಾಸಕರು ಅನ್ನುವಂಥ ಕಾರಣದಿಂದಾಗಿ ಶಾಸಕರಿದ್ದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲುವುದು ಇದೆಲ್ಲವೂ ಕೂಡ ಆಗ್ತಿತ್ತು.
ಎಸ್, ನಡೀತಾ ಇತ್ತು.
ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂದ್ರೆ ಮೇಡಮ್, ಈ ಪಕ್ಷಗಳ ಚಿಹ್ನೆ ಇಲ್ಲ ಅನ್ನೋ ಕಾರಣಕ್ಕಾಗಿ ಒಂದು ಈ ಅಭ್ಯರ್ಥಿಗಳಿಗೆ ಗೆದ್ದಂಥ ಸದಸ್ಯರಿಗೆ ಒಂದು ಒಳ್ಳೆ ಚಾನ್ಸ್ ಏನಿತ್ತು ಅಂದರೆ ತಮ್ಮ ತಮ್ಮ ಅನುಕೂಲ ನೋಡ್ಕೊಂಡು ಯಾವ ಬಣಕ್ಕೆ ಬೇಕಾದ್ರೂ ಶಿಫ್ಟ್ ಆಗಿಬಿಡ್ತಿದ್ರು ಮೇಡಮ್.
ಹೌದು.
ಹಾಗಾಗಿ ಅಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ, ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ
ಈ ವಿಚಾರ ಬಂದಾಗ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾವು ಹೆಗ್ಗೆರೆದು ಒಂದು ಸ್ಟೋರಿ ಮಾಡಿರ್ತೀವಿ ರೋಡ್ ಸಲುವಾಗಿ.
ಹಾಂ ಎಸ್ ಮೇಡಮ್
ಇವಾಗ ಪ್ರೆಸೆಂಟ್ ಶಾಸಕರು ಬಿ ಜೆ ಪಿ ಶಾಸಕರಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಬಂದು ಕಾಂಗ್ರೆಸ್ನವರಿದ್ದಾರೆ.
ಹ್ಞೂ ಹ್ಞೂ
ಆ ರೋಡಿನ ಜನರ ಸಮಸ್ಯೆ ಕೇಳ್ತಾ ಇಲ್ಲ ಅಲ್ಲಿ.
ಹ್ಞೂ
ಶಾಸಕ ಇವನು ನನ್ನ ಪಕ್ಷದವನಲ್ಲ, ಇವನ ಅಡಿಯಲ್ಲಿ ಕೆಲಸ ಆದರೆ ನನಗೆ ಇದರಿಂದ ನನಗೇನು ಬೆನಿಫಿಟ್ ಇಲ್ಲ, ನನಗೇನು ಇದರಿಂದ ಇದು ಮಾಡಲ್ಲ, ಅವ್ನು ಮಾಡಿಸ್ತಾ ಅಂತ ಆಗುತ್ತೆ.
ಆಗ್ಬಿಟ್ರೆ ನನಗೆ ಸಮಸ್ಯೆ ಆಗುತ್ತೆ ಅನ್ನೋದು. ಎಸ್. ಹ್ಞೂ ಅವನು ಮಾಡಿಸ್ಕೊಟ್ಟ ಅಂತ ಆಗುತ್ತೆ. ಹಾಂ.
ಜಸ್ಟ್ ಈ ಥರದ್ದೇ ಈ ಥರ ಒಂದು ಆ ಕೆಲಸ ನಡೀತಾ ಇಲ್ಲ.
ಹ್ಞೂ ಹ್ಞೂ ಆ ಜಿದ್ದಿನಿಂದಾಗಿ ಅಲ್ಲಿ ಕೆಲಸ ನಡೀತಾ ಇಲ್ಲ ಮೇಡಮ್. ಇದೇ ಕಾರಣದಿಂದಾಗಿ ಇಲ್ಲಿ ಈ ಕಾಂಗ್ರೆಸ್ ಅಥವಾ B J P J D S ಯಾವುದೂ ಚಿಹ್ನೆಗಳು ಇರೋದು ಬೇಡ.
ಹೌದು,
ಊರಲ್ಲಿ ಒಂದು ರೀತಿಯಾಗಿ ರಾಜಕೀಯ ಕಲಹ ಶುರು ಆಗಿಬಿಡುತ್ತೆ.
ಆ ಕಲಹ ಶುರುವಾಗತ್ತೆ,
ಅಲ್ಲಿ ಹಳ್ಳಿಯಲ್ಲಿ ಜನರ ಜನರ ನಡುವೆ ಒಂದು ರೀತಿಯಾಗಿ ಭಿನ್ನಾಭಿಪ್ರಾಯ ಶುರುವಾಗುತ್ತೆ, ದ್ವೇಷ ಹುಟ್ಕೊಳ್ಳುತ್ತೆ ಅನ್ನೋ ಕಾರಣದಿಂದಾಗಿ ಈ ಕಾಯ್ದೆಯನ್ನು ತರಲಾಗಿತ್ತು.
ದ್ವೇಷ ಉಟ್ಕೊ ಉಂಟ್ಕೊಳ್ಳುತ್ತೆ.
ಒಂದು ರೀತಿಯಾಗಿ ಒಳ್ಳೆಯದೇ ಇತ್ತು.
ಹೌದು,
ಆದರೂ ಕೂಡ ಈ ಥರದ ರಾಜಕೀಯ ಪಕ್ಷಗಳ ನಾಯಕರು
ಆ ಇದು ಆ ಇದ್ದೇ ಇತ್ತು ಬೆಂಬಲಿತರು, ಇವ್ರು ಈ ಪಕ್ಷದ ಬೆಂಬಲಿತರು, ಇವ್ರು ಈ ಪಕ್ಷದವರು ಅನ್ನೋದು ಇದ್ದೇ ಇತ್ತು.
ತೆರೆಮರೆಯಲ್ಲಿ ಅಥವಾ ಪರೋಕ್ಷವಾಗಿ ಎಂಟ್ರಿ ಆಗೋ ಬದಲು ನೇರವಾಗಿ ಆಗೋದು ಒಳ್ಳೆಯದೇ ಬಿಡು.
ಆ ಬಟ್ ಇವಾಗ ಇವ್ರು ಕೇಳ್ತಿರೋದೇನಂದ್ರೆ ಇದೇನು ದ್ವೇಷ ನಡೀತಾ ಇದೆ, ಇದು ಲೀಗಲೈಸ್ ಆಗಿಬಿಡ್ಲಿ, ಆ ಆ ರೀತಿಯಲ್ಲಿ ಒಂದು ಇದನ್ನ ಈ ಸರಿ ಅಧಿವೇಶನದಲ್ಲಿ ಇಡಬೇಕು ಅಂತ ಶಾಸಕರು ಒಂದು ಬೇಡಿಕೆ ಇದೆ ಅಷ್ಟರಲ್ಲಿ.
ಎಸ್ ಎಸ್ ಹೌದು, ಈಗ ಚಳಿಗಾಲದ ಅಧಿವೇಶನದಲ್ಲಿ ಚರ್ಚೆ ಆಗುವಂಥ ಸಾಧ್ಯತೆ ಇದೆ.
ಹೌದು,
ಈಗ ಮುಂದಿನ ಸುದ್ದಿಗೆ ಹೋಗೋಣ ಮೇಡಮ್. ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ವಿ ಐ ಪಿ ಪಾಸ್ ಕೊಡಿಸುವುದಾಗಿ ವಂಚನೆ ಎಸಗಿದ್ದಲ್ಲದೆ ಕರ್ನಾಟಕ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರಿನಲ್ಲಿ ದೂರವಾಣಿ ಕರೆ ಮಾಡಿ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳ ಕಾರ್ಯಾಲಯದ ಅಧಿಕಾರಿಗಳನ್ನೇ ಬ್ಲ್ಯಾಕ್ ಮೇಲ್ ಮಾಡಿದ್ದ ಖತರ್ನಾಕ್ ವಂಚಕನನ್ನ ತುಮಕೂರು ನಗರ ಪೊಲೀಸರು ಬಂಧಿಸಿದ್ದಾರೆ. ಬೆಂಗಳೂರಿನ ಯಲಹಂಕ ಮೂಲದ ಮಾರುತಿ ಎಂಬಾತನೇ ಬಂಧಿತ ಆಸಾಮಿ. ಬಂಧಿತ ಮಾರುತಿ ವೃತ್ತಿಯಲ್ಲಿ ಸಿವಿಲ್ ಕಾಂಟ್ರಾಕ್ಟರ್ ಆಗಿದ್ದಾನೆ ಎನ್ನಲಾಗಿದೆ. ಈತ ಅಕ್ರಮವಾಗಿ ಹಣ ಸಂಪಾದನೆ ಮಾಡುವ ಸಲುವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರನ್ನ ದುರ್ಬಳಕೆ ಮಾಡಿಕೊಂಡಿದ್ದಾನೆ. ಜೊತೆಗೆ ತನ್ನ ಲ್ಯಾಪ್ಟಾಪ್ನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೆಸರಿನ ನಕಲಿ ಲೆಟರ್ ಹೆಡ್ ಅನ್ನು ಕೂಡ ಇಟ್ಕೊಂಡಿದ್ದ. ಈ ಲೆಟರ್ ಹೆಡ್ ಅನ್ನ ಇಟ್ಕೊಂಡು ತಿರುಪತಿ ಹೋಗುವ ಭಕ್ತರನ್ನ ಸಂಪರ್ಕಿಸಿ ವಿ ಐ ಪಿ ದರ್ಶನದ ಪಾಸ್ ಕೊಡಿಸುವುದಾಗಿ ಭರವಸೆ ನೀಡ್ತಾ ಇದ್ದಂತೆ. ಜೊತೆಗೆ ಅವರಿಂದ ಆರು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೆ ಹಣ ಪಡೆದು ನಕಲಿ ಲೆಟರ್ ಹೆಡ್ ಅನ್ನು ಕೊಟ್ಟು ಕಳಿಸ್ತಾ ಇದ್ದ. ಇತ್ತೀಚೆಗೆ ಏನೋ ಒಂದು ಬೆಳವಣಿಗೆಯಾಗಿ ಸಿಕ್ಕಬಿದ್ದಿದ್ದಾರೆ ಮೇಡಮ್.
ಆ್ಯಕ್ಚುಲಿ ನೋಡಿ, ಪಾಪ ಹೋಮ್ ಮಿನಿಸ್ಟ್ರು ಎಷ್ಟು ಅವ್ರನ್ನ ರಾಜಕೀಯ ಮುತ್ಸದ್ದಿ ಅಂತಲೇ ಕರಿತೀವಿ ನಾವು.
ಎಸ್ ಮ್ಯಾಮ್, ಸವ್ಯಸಾಚಿ ಅನ್ನುವಂಥ.
ಸಿ ಅವರು ಸುಮ್ಮ ಸುಮ್ಮನೆ ಏ ಸಾ ಅವ್ರಿಗೆ ಒಂದೇ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ. ಅವ್ರು ಯಾವುದೇ ರೀತಿಲಿ ಇನ್ಫ್ಲೂಯೆನ್ಸ್, ಆ ಇನ್ಫ್ಲೂಯೆನ್ಸ್ ಅಂದ್ರೆ ಅವ್ರು ಡೈರೆಕ್ಟಾಗಿ ಹೇಳ್ಬಿಡ್ತಾರೆ ಎಲ್ಲರ ಮುಂದೆ, ಇಲ್ಲಪ್ಪ ಇವ್ನಿಗೆ ಕೆಲಸ ಆಗಬೇಕು, ಈ ರೀತಿ ಮಾಡ್ಕೊಡಿ.
ಹೌದು ಹೌದು
ಇನ್ನೊಂದು ವಿಚಾರ ಇದಕ್ಕೆ ನಾನು ಹೇಳ್ತೀನಿ ಹರ್ಷ, ನಾವು ಹೋಮ್ ಮಿನಿಸ್ಟರ್ನ ಮೀಟ್ ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರ ಏನು ಒಂದು ಹೈಬಿ ಇದೆ ಬೆಂಗಳೂರಲ್ಲಿ, ಅವ್ರಿಗೇನು ಕೊಟ್ಟಿದ್ದಾರೆ ಅಲ್ಲಿ ಓಪನ್ಲಿ ಲೆಟ್ರ್ ಹಾಕ್ಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಆ ಗೃಹ ಮಂತ್ರಿಗಳ ಲೆಟ್ರ್ ಪಡೀಲಿಕ್ಕೋಸ್ಕರ ನೀವು ಇಲ್ಲಿ ಬರಬಾರ್ದು ಅನ್ನೋ ವಿಚಾರನ ಅವ್ರು ಓಪನ್ಲಿ ಹಾಕಿದ್ದಾರೆ.
ಹ್ಞೂ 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 ಬರಬೇಡಿ. ಎಸ್
ಯಾರು ಆ ಥರ ಮಿನಿಸ್ಟರ್ಸ್ ಆಗಲಿ ಯಾರೂ ಆ ರೀತಿಲಿ ಹಾಕಿಲ್ಲ, ಇವ್ರು ಆ ರೀತಿಲಿ ಹಾಕಿದ್ದಾರೆ.
ಮೇಡಮ್, ಇನ್ನೊಂದೇನು ಅಂದರೆ ಇವರು ಈ ಲೆಟರ್ ಹೆಡ್ನ ಬಳಸ್ಕೊಂಡಿದ್ರು, ಅದನ್ನು ತಮ್ಮ ಲ್ಯಾಪ್ಟಾಪ್ನಲ್ಲಿ ಇಟ್ಕೊಂಡಿದ್ರು ಒಂದು ಕಡೆ.
ಹೌದು,
ಆದರೆ ಆಂಧ್ರ ಪ್ರದೇಶ ಮುಖ್ಯಮಂತ್ರಿಗಳ ಕಾರ್ಯಾಲಯ ಏನಿರುತ್ತೆ, ಕಚೇರಿ ಏನಿರುತ್ತೆ, ಅವ್ರಿಗೆ ದೂರವಾಣಿ ಕರೆ ಮಾಡಿದಾರಂತೆ ಮೇಡಮ್. ನಾನು ಗೃಹ ಸಚಿವ ಪರಮೇಶ್ವರ್ ಮಾತಾಡ್ತಿದ್ದೀನಿ, ಕರ್ನಾ ಕರ್ನಾಟಕದ ಗೃಹ ಸಚಿವ ಪರಮೇಶ್ವರ್ ಇದ್ದೀನಿ, ನಮಗೆ ಬೇಕಾದವ್ರು ಯಾರೋ ತಿರುಪತಿಗೆ ಬರ್ತಿದ್ದಾರೆ, ಅವ್ರಿಗೆ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಡ್ಬೇಕು, ಇಲ್ಲ ಅಂದರೆ ನಿಮ್ಮನ್ನು ಎತ್ತಂಗಡಿ ಮಾಡಿಸ್ಬಿಡ್ತೀನಿ, ಅಮಾನತ್ ಮಾಡಿಸ್ಬಿಡ್ತೀನಿ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ.
ತುಂಬ ಆಸಾಮಿ ಇದ್ದಾನೆ ಇವನು ಯಾರೋ, ಪರವಾಗಿಲ್ಲಪ್ಪ ನೀನು. ಖತರ್ನಾಕ್ ಇದ್ದಾನೆ ಹರ್ಷ.
ನಂತರ ಒಂದು ಲೆಟರ್ ಹೆಡ್ಡನ್ನು ಅವರಿಗೆ ಕಳಿಸ್ಕೊಟ್ಟಿದ್ದಾನೆ. ಆ ಲೆಟರ್ ಹೆಡ್ಡನ್ನು ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಅದನ್ನ ಇಲ್ಲಿ ಕರ್ನಾಟಕ ಗೃಹ ಇಲಾಖೆಗೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ಆಗ ಪರಿಶೀಲನೆ ನಡೆಸಿದಂಥ ಸಂದರ್ಭದಲ್ಲಿ ಇವನ ಎಲ್ಲ
ಅಲ್ಲಲ್ಲ, ಅವರು ಸಿ ಇದು ದೇವಸ್ಥಾನಕ್ಕೆ ಬರೋ ವಿಚಾರ ಆದರೂ ಕೂಡ ಅವ್ರು ಅದನ್ನು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಅದನ್ನು ಮತ್ತೆ ಇಲ್ಲಿ ಕರ್ನಾಟಕಕ್ಕೆ ಕಳಿಸಿ ಇದನ್ನು ಸ್ವಲ್ಪ ಪರಿಶೀಲನೆ ಮಾಡಿಸಿ ನೋಡಿ.
ಹೌದು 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 ಹೌದು
ಈ ಥರ ಎಷ್ಟೋ ನಡೆಯುತ್ತೆ. ಯಾಕೆ ಅಂದರೆ ಎಷ್ಟೋ ನಡೆಯುತ್ತೆ ಈ ಥರ.
ಹೌದು ಮೇಡಮ್.
ಇದನ್ನು ಆ ಇವು ಅವ್ರು ನೆಗ್ಲೆಕ್ಟ್ ಮಾಡಿದರೆ ಬಹುಶಃ ಈ ಥರದ್ದು ಇನ್ನೂ ಮುಂದಕ್ಕೆ ಆಗ್ತಾ ಹೋಗ್ತಾ ಇತ್ತು ಆ ಅಂತ ಅವ್ರು ನೆಗ್ಲೆಕ್ಟ್ ಮಾಡಿದರೆ ಏ ಬಿಡಿ ಅಂತ ಏನಾದರೂ ಅವ್ರೊಂದು ಸ್ವಲ್ಪ ಅದು ನೆಗ್ಲೆಕ್ಟ್ ಮಾಡಿದ್ರು ಕೂಡ ಈ ಥರ ಎಷ್ಟೋ ಅನೈತಿಕ ಚಟುವಟಿಕೆಗಳನ್ನು ಮಿನಿಸ್ಟ್ರುಗಳ ಹೆಸರೇಳಿ ಇಂಥವ್ರು ಎಷ್ಟೋ ಜನ ಏನು ಹೇಳ್ತಾರೆ, ಇವನು ಎಂಥ ಆಸಾಮಿ ಇರ್ಬೋದು, ಹಾಂ ತುಂಬ ಚಾಲಾಕಿ ಇದ್ದಾನೆ.
ಅಲ್ಲ, ದೇವಸ್ಥಾನದ ವಿಚಾರಕ್ಕಲ್ವಾ ಹೋಮ್ ಮಿನಿಸ್ಟರ್ ಮಾಡಿರ್ಬೋದು ಅಂತೇಳಿ ಕೊಟ್ಬಿಟ್ಟಿದ್ರೆ ಮಾಡಿಲ್ಲ. ಹೌದು, ಎಸ್. ತುಮಕೂರು ನಗರ ಪೊಲೀಸರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ ಮೇಡಮ್.
ಹಾಂ ಸೂಪರ್.
ನಾಗಣ್ಣ ಅವರು ದೂರು ಕೊಟ್ಟಿದ್ರು, ಅವರ ಏನು ಪಿ ಎ ಇದ್ದಾರೆ, ಅವ್ರು ದೂರು ಕೊಟ್ಟಿದ್ರು.
ಹಾಂ ಇಲ್ಲ ಇಲ್ಲ, ತುಂಬ ಒಳ್ಳೆ ಕೆಲಸ ಆಯಿತು.
ಅವರು ಆ ದೂರನ್ನು ಆಧರಿಸಿ ಈಗ ತುಮಕೂರು ನಗರ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ಇಂಥವ್ರನ್ನೆಲ್ಲ ಬಡ್ದು ಬಗ್ಗು ಬಡಿಬೇಕಷ್ಟೆ.
ಎಸ್ ಮೇಡಮ್, ಮುಂದಿನ ಸುದ್ದಿಗೆ ಹೋಗೋಣ ಮೇಡಮ್. ಸ್ಮಾರ್ಟ್ ಸಿಟಿಗೆ ಹೆಸರುವಾಸಿಯಾಗಿರೋ ತುಮಕೂರಿನ ರಸ್ತೆಗಳ ದುಸ್ಥಿತಿ ಮಾತ್ರ ಹೇಳತೀರದಾಗಿದೆ. ನಗರದ ಕೇಂದ್ರ ಭಾಗವಾಗಿರುವಂತಹ ಗಾರ್ಡನ್ ರೋಡ್ ಹಾಳಾಗಿ ಸುಮಾರು ಒಂದು ವರ್ಷ ಆಗಿದ್ರೂ ಕೂಡ ಅಧಿಕಾರಿಗಳಾಗಲಿ ಅಥವಾ ಶಾಸಕರಾಗಲಿ ಇತ್ತ ಗಮನ ಹರಿಸ್ತಾ ಇಲ್ಲ. ನಿತ್ಯ ಈ ರಸ್ತೆಯಲ್ಲಿ ಗೂಡ್ಸ್ ಲಾರಿ, ಟ್ರಕ್ಗಳು ಓಡಾಡ್ತಾ ಇದ್ದು ರಸ್ತೆಗಳು ಮಾತ್ರ ಸಂಪೂರ್ಣ ಗುಂಡಿಮಯವಾಗಿವೆ. ಇನ್ನು ಈ ರಸ್ತೆಯಲ್ಲಿ ಗುಂಡಿಗಳು ಮಾತ್ರವಲ್ಲದೆ ಮ್ಯಾನ್ ಹೋಲ್ಗಳು ಕೂಡ ಸಂಪೂರ್ಣ ಹಾಳಾಗಿದೆ. ಮ್ಯಾನ್ ಹೋಲ್ಗಳಿಂದ ನೀರು ಹೊರ ಬರ್ತಾ ಇದ್ದು ಜನರು ಓಡಾಡಲು ಹೈರಾಣ ಪಡ್ತಾ ಇದ್ದಾರೆ. ಈ ಬಗ್ಗೆ ಪ್ರಜಾಶಕ್ತಿ ಟಿವಿ ಹಲವು ಬಾರಿ ವರದಿ ಮಾಡಿದರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾ ಇಲ್ಲ. ರಸ್ತೆಯನ್ನು ದುರಸ್ತಿ ಮಾಡದೆ ಒಂದು ರೀತಿಯಾಗಿ ಕಣ್ಣಿದ್ದು ಕುರುಡರಾಗಿದ್ದಾರೆ. ಮೇಡಮ್, ಈ ಗಾರ್ಡನ್ ರೋಡ್ನ ಸಮಸ್ಯೆಯ ಬಗ್ಗೆ, ಅಲ್ಲಿನ ಅವ್ಯವಸ್ಥೆಯ ಬಗ್ಗೆ ಸಾಲು ಸಾಲು ವರದಿಯನ್ನು ಮಾಡ್ತಾನೆ ಇದ್ದೀವಿ. ಅಂದರೆ ನಾವು ನಮ್ಮ ಕೆಲಸ ಮಾಡ್ತಾ ಇದ್ದೀವಿ, ಆದರೆ ಈ ಅಧಿಕಾರಿಗಳು ಲಜ್ಜೆ ಬಿಟ್ಟು ಕೂತಿದಾರ? ಏನಾಗಿದೆ ಇವರಿಗೆಲ್ಲ? ನಾವು
ನಾಚಿಕೆಗೇಡು ಹರ್ಷ. ಈ ವಿಚಾರದಲ್ಲಿ ಯಾಕೆ ಹೇಳ್ತೀನಿ ಅಂದರೆ, ಇನ್ಕ್ಲೂಡಿಂಗ್ ನಾನು ಕೂಡ ಆ ರಸ್ತೆಯಲ್ಲಿ ಓಡಾಡಿದ್ದೀನಿ.
ಹ್ಞೂ
ಬರೇ ಅಧಿಕಾರಿಗಳ ಕಾರಣಗಳು ಕೊಡ್ತಾ ಹೋಗ್ತಿದ್ದೀರ ಹೊರತು ಯಾವುದೂ ಸಮಸ್ಯೆಗಳನ್ನ ಬಗೆಹರಿಸ್ತಿಲ್ಲ ನೀವು. ಕಾರಣಗಳು ನಿಮ್ಮ ಹತ್ರ ನೂರಿರ್ತವೆ. ಇಲ್ಲಿ ಆಫೀಸಿಂದ ಫೋನ್ ಮಾಡಲ್ಲ ರೀ, ಈ ಥರ ಸುದ್ದಿ ಮಾಡಿದೀವಿ, ಜನಗಳು ತೊಂದರೆಯಲ್ಲಿ ಇದ್ದಾರೆ, ಅಲ್ಲಿ ಖಂಡಿತ ಇದೆ ಮ್ಯಾನ್ ಹೋಲ್ಗಳಂತೂ ಯಾವ ಮಟ್ಟಕ್ಕೆ ಇವ್ರು ರೆಡಿ ಮಾಡಿದ್ದಾರೆ. ಕಾರಣ ಕೊಡ್ತಾರೆ, ಏನು ಇಲ್ಲ ಅದು ಇವಾಗ ಪ್ಲಾಸ್ಟಿಂಗ್ ಆಗಿದೆ, ಇದನ್ನ ರೆಡಿ ಮಾಡ್ತಾ ಇದ್ದೀವಿ, ಇದು ಹಂಗೆ ಮಾಡಿ ಎಷ್ಟು ದಿವಸ ಬೇಕ್ರಿ?
ಅಲ್ಲ ಮೇಡಮ್, ಅಧಿಕಾರಿಗಳು ಮಲಗಿ ಮಲಗಿರ್ತಾರೆ ಅಂತೇಳಿ ನಾವು ಅವ್ರನ್ನ ಎಚ್ಚರಿಸೋದು ಕೆಲಸ ಮಾಡ್ತೀವಿ.
ತಿಂಗಳಾನ್ಗಟ್ಲೆಯಿಂದ ನಾವು ಇದನ್ನ ಫಾಲೋ ಅಪ್ ಮಾಡ್ತಾನೆ ಇದ್ದೀವಿ. ಅಲ್ಲ, ನೀವು ಎಷ್ಟೇ ನೆಗ್ಲಿಜೆನ್ಸಿ ಮಾಡಿದ್ರು ನಾವಂತೂ ಬಿಡೋದಿಲ್ಲ, ಆ ಕೆಲಸ ಆಗಲೇಬೇಕು.
ಎಸ್.
ಮತ್ತೆ ಇದು ಜನರಿಗೆ ದಿನನಿತ್ಯ ಆಗ್ತಿರೋ ಸಮಸ್ಯೆ. ಔಟರ್ ರಿಂಗ್ ರೋಡಿಂದ ಹೊರಗಡೆಯಿಂದ ಬರೋ ಹೆವಿ ಗೂಡ್ ವೆಹಿಕಲ್ಸ್ ಎಲ್ಲ ಅದೇ ರೋಡಲ್ಲಿ ಓಡಾಡುತ್ತೆ.
ಅಲ್ಲ, ಆ ಗಾಡಿಗಳಿಗೆ ನಿರ್ಬಂಧ ಇರ್ಬೋದಲ್ಲ ಮೇಡಮ್, ನಿಷೇಧ ಇರ್ಬೋದು ಆ ರಸ್ತೆಗಳಿಗೆ.
ಅದನ್ನು ಮಾಡಲ್ವಲ್ಲ ಇವರು, ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ.
ಈಗ
ಆ್ಯಕ್ಚುಲಿ ಇವಾಗ ಇವರು ಈ ರೋಡ್ ಬಿಟ್ಟರೆ ಏಯ್ಟಿ ಫೀಟ್ ರೋಡ್ ಶಿರಾಗೇಟ್ ಕಡೆಯಿಂದ ಇವ್ರಿಗೆ ಹೆವಿ ಗೂಡ್ಸ್ ವೆಹಿಕಲ್ಸ್ ಹೋಗಬೇಕು.
ಹೌದು
ಆದರೆ ಆದಷ್ಟು ಎಲ್ಲ ವೆಹಿಕಲ್ಸನ್ನು ಅಲ್ಲಿಂದ ತುಂಬ ಬಳಸ್ಕೊಂಡು ಹೋಗ್ಬೇಕು ಅಂತ ಎಲ್ಲರೂ ಆಲ್ಮೋಸ್ಟ್ ಇದೇ ಇದರಿಂದ ಹೆವಿ ಗೂಡ್ ವೆಹಿಕಲ್ಸ್ ಇರ್ಬೋದು, ಕಾರು ಎಷ್ಟೊಂದು ಟ್ರಾವೆಲ್ ಮಾಡ್ತಾರೆ.
ಹೌದು
ಸಿಟಿ ಎಲ್ಲ ಯಾಕೆ ಸುತ್ತಾಕೊಂಡು ಹೋಗೋಣ, ಇದು ಶಾರ್ಟ್ಕಟ್ ರೋಡ್ ಇದೆ ಅಂತ.
ಹಾಗಂತ ಅಷ್ಟೆಲ್ಲ ಆದರೂ ಕೂಡ ಇವರು ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಗಮನ ಹರಿಸ್ತಾನಿಲ್ಲ. ಮತ್ತೆ ಅಲ್ಲಿ ದೇವಸ್ಥಾನ ಇದೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ.
ಹ್ಞೂ ಹೌದು, ಈಗ ಅಯ್ಯಪ್ಪ ಸ್ವಾಮಿ ಸೀಸನ್ ಸೀಸನ್
ಇದು ಅಯ್ಯಪ್ಪ ಸ್ವಾಮಿ ಸೀಸನು, ತುಂಬ ಜನಕ್ಕೆ ತೊಂದರೆ ಇದೆ ಅಲ್ಲಿ.
ಹೌದು
ಮತ್ತೆ ನಾವೇ ಎರಡು ಬಾರಿ ಇಲ್ಲ ಮೂರು ಬಾರಿ ಸುದ್ದಿ ಮಾಡಿದೀವಿ ಇದ್ರ ಬಗ್ಗೆ. ಇದನ್ನು ಈ ರೋಡನ್ನು ಸರಿ ಮಾಡಿಸಿ, ಈ ರೋಡನ್ನು ಸರಿ ಮಾಡಿಸಿ, ತುಂಬ ಎಮರ್ಜೆನ್ಸಿ ಇದೆ. ಮತ್ತಲ್ಲಿ ತುಂಬ ಆಕ್ಸಿಡೆಂಟ್ಸ್ ಆಗುತ್ತೆ ಹರ್ಷ.
ಹೌದು.
ಯಾಕೆ ಅಂದರೆ ಆ ಟೂ ವೀಲರ್ಸು ನುಗ್ತಾ ಇರುತ್ತೆ ರಶಲ್ಲಿ. ಎಷ್ಟೋ ಸರಿ ಆಕ್ಸಿಡೆಂಟ್ ಆಗಿದೆ, ಬಿದ್ದಿದ್ದಾರೆ.
ಅಲ್ಲ ಮೇಡಮ್, ಈಗ ನಗರದ ಯಾವುದೋ ಮೂಲೆಯಲ್ಲಿ ಇರೋದಾದ್ರೂ ಪರವಾಗಿರಲಿಲ್ಲ, ಇದು ಇರುವಂಥದ್ದು ಡಿ ಸಿ ಆಫೀಸ್ ಮುಂಭಾಗನೇ ಮೇಡಮ್.
ಆ ಮುಂಭಾಗನೇ.
ಆ ಕೋಟೆ ಆಂಜನೇಯ ಟೆಂಪಲ್ ಇದೆ, ಟೆಂಪಲ್ ಕೆಳಗಡೆ ಹೋದರೆ ಗಾರ್ಡನ್ ರಸ್ತೆ ಇದೆ.
ಅಲ್ಲ, ನಮ್ಮ ಶಾಸಕರಿಗೆ ಇದೆಲ್ಲ ಕಣ್ಣಿಗೆ ಕಾಣಲ್ವಾ ಅಂತ.
ಶಾಸಕರು ಇದಾರೋ ಇಲ್ವೋ ಆ ಥರದ ಪರಿಸ್ಥಿತಿ ತುಮಕೂರು ಜನರಿಗೆ.
ಇಷ್ಟೊಂದು ಇನ್ನೆಷ್ಟು ಹಾ ಅದೇ ಗೊತ್ತಿಲ್ಲ.
ಸ್ಮಾರ್ಟ್ ಸಿಟಿ ಅಂತೇಳಿ ಒಂದು ಐದಾರು ವಾರ್ಡ್ಗಳನ್ನ ಚೆನ್ನಾಗಿ ಮಾಡಿಕೊಂಡು,
ಸತ್ಯವಾಗ್ಲೂ ಹೇಳ್ತೇನೆ, ನಮ್ಮ ಶಾಸಕರು ನಮ್ಮ ಸಿಟಿಲಿ ಇದಾರೋ ಇಲ್ವೋ ಅಂತ ಮಾತ್ರ ಖಂಡಿತ ಜನಗಳು ಈ ಪ್ರಶ್ನೆ ತುಂಬಾ ಜನ ಕೇಳ್ಬಿಡ್ತಿದ್ದಾರೆ. ಆ ಅಧಿಕಾರಿಗಳಂತೂ ನಿಜವಾಗ್ಲೂ ನಿಮ್ ನಿಮ್ಗೆ ಏನು ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಇಷ್ಟು ಸರಿ ನಾವು ಎಚ್ಚರಿಸ್ಬೇಕಾ ನಿಮ್ಗೆ? ಒಂದು ವಿಚಾರನ ಪದೇ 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 ನಾವು ನಿಮ್ಮ ಹತ್ರ ಪದೇ ಪದೇ ಫಾಲೋ ಅಪ್ ಮಾಡ್ತಾನೆ ಇರ್ಬೇಕಾ?
ಅಲ್ಲ ಮೇಡಮ್, ಈಗ ಸ್ಮಾರ್ಟ್ ಸಿಟಿ ಅಂದ್ರೆ ಕೇವಲ ಐದಾರು ವಾರ್ಡ್ಗಳನ್ನ ಚೆನ್ನಾಗಿ ಮಾಡ್ಕೊಬಿಟ್ರೆ ಅದು ಸ್ಮಾರ್ಟ್ ಸಿಟಿನಾ ಮೇಡಮ್?
ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಅದೇ ಆಗಿರೋದು
ಅಲ್ಲ, ಅದರಲ್ಲಿ ಅದರಲ್ಲಿ ದುಡ್ಡಿಲ್ಲ ಓಕೆ, ಅದನ್ನ ಬೇರೆ ಬೇರೆ ಕಡೆ ಸ್ಟೇಡಿಯಂ ಮಾಡ್ಕೊಂಡ್ರಿ, ಗ್ರಂಥಾಲಯ ಮಾಡಿದ್ರಿ, ಇನ್ನೊಂದು ಮಾಡಿದ್ರಿ ಓಕೆ, ಅದ್ರಲ್ಲಿ ದುಡ್ಡಿಲ್ಲ ಅಂದರೆ ಇರುವಂಥ ದುಡ್ಡುಗಳನ್ನ ಬಳಸ್ಕೊಂಡು ಈ ಥರ ರಸ್ತೆಗೆ ಪ್ಯಾಚ್ ಮಾಡುವಂಥ ಕೆಲಸನಾದರೂ ಮಾಡ್ಬೋದಲ್ಲ ಅವನು.
ಪ್ಯಾಚ್ ವರ್ಕೆ. ಅದು ಏನು ಇವ್ರು ಪೂರ್ತಿ ಆ ನಾವವತ್ತು ಹೇಳ್ದಾಗ್ಲೂ ಇವ್ರು ಅದು ಅಟ್ಲೀಸ್ಟ್ ಪ್ಯಾಚ್ ವರ್ಕ್ ಆದ್ರೂ ಪರ್ಫೆಕ್ಟಾಗಿ ಮಾಡ್ಬೇಕಲ್ಲ.
ಹ್ಞೂ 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 ಹೌದು.
ಇವರು ಒಂದ್ಸಾರಿ ಜಲ್ಲಿ ಹಾಕ್ತಾರೆ, ಇವ್ರು ಆ ಆ ಗಾಡಿಗಳು ಓಡಾಡ್ ಓಡಾ ಜಲ್ಲಿ ಎಲ್ಲ ಪೂರ್ತಿ ಅಣ್ಕೊಂಡು ಹೊಟ್ಟೋಗ್ಬಿಟ್ಟಿರುತ್ತೆ.
ಆ ರಸ್ತೆಯನ್ನು ನೀವು ದೃಶ್ಯಗಳು ನೋಡ್ತಾ ಇದ್ರಿ ಮೇಡಮ್, ಇದು ಯಾವುದೋ ನಗರದ ಹೃದಯ ಭಾಗದಲ್ಲಿ ಇರುವಂಥದ್ದು ಅಂತ ಅನ್ಸೋದೇ ಇಲ್ಲ. ಯಾವುದೋ ಹಳ್ಳಿಗಾಡಿನ ರಸ್ತೆ ಇರ್ಬೋದು ಈ ಯಾಕಂದರೆ ಸ್ಮಾರ್ಟ್ ಸಿಟಿ ಅಂತೀವಿ, ಬೆಂಗಳೂರಿಂದ ಸ್ವಲ್ಪ ದೂರದಲ್ಲಿರುವಂಥ ನಗರ ಇದು.
ಆ ಎಸ್,
ಈ ಥರದ ಅವ್ಯವಸ್ಥೆ ಇದ್ದರೆ ನೋಡಿ, ದೊಡ್ಡ ದೊಡ್ಡ ಲಾರಿಗಳು ಬರ್ತಿದ್ದಾವೆ, ಟ್ರಕ್ಗಳು ಬರ್ತಾ ಇದ್ದಾವೆ.
ಅಲ್ಲೆಲ್ಲ ಆಲ್ಮೋಸ್ಟ್ ಹೆವಿ ಗೂಡ್ಸ್ ವೆಹಿಕಲ್ಸೇ ಓಡಾಡೋದು ಹರ್ಷ.
ಅಲ್ಲ ಮೇಡಮ್, ಈಗ ನಗರದ ಒಳಗೆ ಆ ಥರದ ಗಾಡಿಗಳಿಗೆ, ಆ ಥರದ ಟ್ರಕ್ಕು, ಭಾರಿ ವಾಹನಗಳಿಗೆ ಅವಕಾಶ ಕೊಡಲೇಬಾರ್ದು. ಕೊಟ್ಟರೆ ಸರಿಯಾಗಿ ರಸ್ತೆಗಳನ್ನ ಅದಕ್ಕೆ ಯಾವ ರೀತಿಯಾದಂಥ ಮೇಂಟೈನ್ ಮಾಡಬೇಕು, ಆ ಥರದ ಕೆಲ
ಮೇಂಟೈನ್ ಮಾಡಬೇಕು. ಮತ್ತೆ ಇದು ಯಾರ್ದೋ ಬೇರೆಯವ್ರಿಗೆ ಬರಲ್ಲ, ಇದು ಬರೋದೇ ನಮ್ಮ ಶಾಸಕರಡಿಗೆ.
ಹ್ಞೂ ಹ್ಞೂ
ಇವರು ಬೇರೆ ಎಲ್ಲ ಹೇಳೋ ಇದಕ್ಕೆ ಕಾರಣನೇ ರೀಸನ್ನೇ ಕೊಡೋಂಗಿಲ್ಲ, ಇದು ಬರೋದೇ ಶಾಸಕರ ಅಡಿಯಲ್ಲಿ.
ಮೇಡಮ್, ಈಗ ಒಬ್ಬರು
ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಆದಷ್ಟು ಬೇಗನೆ ಆ ರೋಡನ್ನು ಸರಿ ಮಾಡಿಕೊಡ್ಬೇಕು.
ಜನರ ಬಗ್ಗೆ, ಅವ್ರ ಕ್ಷೇತ್ರದ ಬಗ್ಗೆ, ಸಿಟಿ ಬಗ್ಗೆ ಕಾಳಜಿ ಇದ್ದಿದ್ದಾದರೆ ಒಂದು ಸರಿ ಸುದ್ದಿ ಮಾಡಿ, ಆದರೆ ತಮ್ಗೆ ಗೊತ್ತಿಲ್ಲ ಅಂದರೂ ಕೂಡ ನಾವು ಎಚ್ಚೆತ್ತ ಸಂದರ್ಭದಲ್ಲಾದರೂ ಅವರು ಅದನ್ನ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕಿತ್ತು.
ಹೌದು, ಅವ್ರು ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು.
ಆದರೆ ನಾವು ಪದೇ ಪದೇ ಸುದ್ದಿ ಮಾಡ್ತಾನೇ ಇದ್ದೀವಿ. ನಾವು ಇಲ್ಲ ನೀವು ಏನು ಹೇಳಿದ್ರು ನಾವು ಕ್ಯಾರೆ ಮಾಡಲ್ಲ ಅನ್ನುವಂಥ
ಅಲ್ಲ, ಅವ್ರು ಕೇರ್ ಮಾಡಲ್ಲ ಅಂದರೆ ನಾವು ಬಿಡಲ್ಲ. ನಾವು ಪದೇ ಪದೇ ಹೇಳ್ತಾನೆ ಇರ್ತೀವಿ, ನೀವು ಅದೇ ಹೇಳ್ತಾರೆ ಗೊತ್ತಾ, ಎಲ್ಲರ ಬಾಯಿಗೂ ತುತ್ತಾಗ್ತಾನೆ ಇರ್ತೀರಾ.
ನಾವು ಮಾಡ್ತಾನೆ ಇರ್ತೀವಿ ಎಸ್
ಆ ಮತ್ತೆ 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 ನೀವು ಅದನ್ನು ಕೇಳಲೇಬೇಕು. ನೀವು ಶಾಸಕರಾಗಿರೋವರೆಗೂ ಇದನ್ನ ಅನ್ನಿಸ್ಕೊಳ್ತಾನೆ ಇರಬೇಕು, ಅದು ನಿಮ್ಗೆ ತಪ್ಪೋದೇ ಇಲ್ಲ.
ಮೇಡಮ್. ನಾವು ಸುದ್ದಿ ಮಾಡುವಾಗ ಕೇವಲ ನಾವು ಇಲ್ಲಿ ಕುತ್ಕೊಂಡು ಹೇಳೋದಲ್ಲ, ಅಲ್ಲಿ ಜನರು ಕೂಡ ಚೀಪು ಅಂತ ಒಗಿತಾ ಇದ್ದಾರೆ ಮೇಡಮ್.
ಆ
ಅದನ್ನು ಕೂಡ ತೋರಿಸ್ತಾ ಇದ್ದೀವಿ. ಅದೆಲ್ಲವನ್ನ ಅಲ್ಲಿ ಸ್ಥಳೀಯರು ಏನು ಬೈತಾ ಇದ್ದಾರೆ ಅನ್ನೋದನ್ನು ಕೂಡ ತೋರಿಸ್ತಾ ಇದ್ದೀವಿ.
ಅಲ್ಲ ರೀ, ನೀವು ಶಾಸಕರಾದ್ಮೇಲೆ ಜನಗಳ ಕಷ್ಟ ಕೇಳಲ್ಲ ಅಂದರೆ ಮತ್ತೆ ಯಾಕ್ರಿ ಬೇಕು ನಿಮ್ಗೆ ಶಾಸಕ ಸ್ಥಾನ?
ಅಲ್ವಾ?
ಆಗುವಾಗ ಅಷ್ಟೊಂದು ಹುರುಪಿರುತ್ತೆ
ನೀವು ಅಷ್ಟು ಹುರುಪಿರುತ್ತೆ, ಇಲ್ಲ ಅದು ಮಾಡಿಬಿಡ್ತೀನಿ, ಎಷ್ಟು ಆಶ್ವಾಸನೆಗಳು ಕೊಡ್ತೀರಾ. ಅದೇ ರೀತಿಲಿ ಜನಗಳು ಏನು ಸ್ವಾರ್ಥವಾಗಿ ಅವ್ರವ್ರ ಮನೆ ಕೆಲಸಗಳ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಿಲ್ಲ, ಸಾರ್ವಜನಿಕವಾಗಿ ಎಲ್ಲರಿಗೂ ಬೇಕಾಗುವಂಥ ವಿಚಾರಗಳನ್ನೇ ಅವ್ರು ಬೇಡಿಕೆ ಇಟ್ಟಿರೋದು.
ನೋಡಿ ಮ್ಯಾಮ್. ಈ ದೃಶ್ಯದಲ್ಲಿನೂ ಕೂಡ ನೋಡ್ಬೋದು, ಈಗಲೂ ಕೂಡ ಅಯ್ಯಪ್ಪ ಸ್ವಾಮಿ ಏನು ಮಾಲೆ ಧರಿಸಿದಂಥವ್ರು ಅಲ್ಲಿ ಹೋಗ್ತಾ ಇದ್ದಾರೆ.
ಹೌದು,
ಸಾಕಷ್ಟು ಜನ ಇರ್ತಾರೆ ಮೇಡಮ್.
ಆ್ಯಕ್ಚುಲಿ ಆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ನಿರ್ವಾಹಕರು ಕೂಡ ತುಂಬ ಸಾರಿ ಶಾಸಕರ ಗಮನಕ್ಕೆ ತಂದು ಬೇಸತ್ತು ಅವ್ರು ನಮಗೆ ಇಲ್ಲ ಮೇಡಮ್ ಇದಕ್ಕೆ ಏನಾದರೂ ಒಂದು ಮಾಡಿಸಿ ಆಗ್ತಾ ಇಲ್ಲ ಅಂತ ಅವ್ರು ರಿಕ್ವೆಸ್ಟ್ ಮಾಡಿದ್ದಾರೆ.
ಹ್ಞೂ ತಂದಿದ್ದಾರೆ. ಎಸ್
ಇನ್ನು ಯಾವ ಮಟ್ಟದಲ್ಲಿ ಇವ್ರನ್ನ ಕೇಳಬೇಕು ಗೊತ್ತಿಲ್ಲ, ಆದಷ್ಟು ಬೇಗನೆ ಇದು ಕೆಲಸ ಆಗಲೇಬೇಕು.
ಎಸ್ ಎಸ್ ಮೇಡಮ್. ಮುಂದಿನ ಸುದ್ದಿ ಹೋಗೋಣ ಮೇಡಮ್. ಸರ್ಕಾರಿ ಶಾಲೆ ಅಂದರೆ ಮೂಗು ಮುರಿದುಕೊಳ್ಳುವಂಥ ಜನರೇ ಹೆಚ್ಚು. ಆದರೆ ಇಲ್ಲೊಂದು ಸರ್ಕಾರಿ ಶಾಲೆಯ ಶಿಕ್ಷಕರು ಖಾಸಗಿ ಶಾಲೆಗಳನ್ನು ಕೂಡ ಮೀರಿಸುವ ನಿಟ್ಟಿನಲ್ಲಿ ತಮ್ಮ ಶಾಲೆಯನ್ನು ತಯಾರು ಮಾಡಬೇಕು ಅಂತ ಸಜ್ಜಾಗಿದ್ದಾರೆ. ಸ್ವಂತ ಹಣದಿಂದ ಶಾಲೆಯನ್ನು ಹೈಟೆಕ್ಗೊಳಿಸಲು ಪಣ ತೊಟ್ಟಿದ್ದಾರೆ. ಇದೀಗ ತಮ್ಮ ಸ್ವಂತ ಹಣದಿಂದಲೇ ಶಿಕ್ಷಕರು ಬರೋಬ್ಬರಿ ಇಪ್ಪತ್ತ ಐದು ವಿದ್ಯಾರ್ಥಿಗಳಿಗೆ ಉಚಿತ ವಿಮಾನಯಾನ ಭಾಗ್ಯವನ್ನು ಕಲ್ಪಿಸಿದ್ದು ಇವರುಗಳ ಕಾರ್ಯಕ್ಕೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹೊಸಕೋಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಈ ಮಹತ್ ಕಾರ್ಯವನ್ನು ಮಾಡಿದ್ದಾರೆ. ಈ ಶಾಲೆಯಲ್ಲಿ ಒಟ್ಟು ನಾಲ್ಕು ಜನ ಶಿಕ್ಷಕರಿದ್ದು ಪ್ರತಿಯೊಬ್ಬರು ಕೂಡ ತುಂಬ ಆಕ್ಟಿವ್ ಆಗಿದ್ದಾರೆ. ಎಲ್ಲರೂ ಶಾಲೆಯ ಪ್ರಗತಿಗೆ ಶ್ರಮಿಸ್ತಾ ಇದ್ದು ಇದೀಗ ತಮ್ಮ ಶಾಲೆಯ ಮಕ್ಕಳಿಗೆ ಸ್ವಂತ ಹಣದಿಂದ ವಿಮಾನ ಪ್ರವಾಸ ಭಾಗ್ಯವನ್ನು ನೀಡಿದ್ದಾರೆ. ಆರು ಮತ್ತು ಏಳನೇ ತರಗತಿಯ ಇಪ್ಪತ್ತೈದು ವಿದ್ಯಾರ್ಥಿಗಳಿಗೆ ವಿಮಾನಯಾನದ ಭಾಗ್ಯವನ್ನು ಕಲ್ಪಿಸಲಾಗಿದ್ದು ಇದು ಇತರ ಶಿಕ್ಷಕರಿಗೂ ಕೂಡ ಮಾದರಿಯಾಗಿದೆ. ಮೇಡಮ್, ಇದು ನಿಜವಾಗ್ಲೂ ಖುಷಿ ಕೊಡೋಂಥ ವಿಚಾರ ಮೇಡಮ್.
ತುಂಬ ಖುಷಿ ಕೊಡೋ ವಿಚಾರ ಇದು. ಎಸ್,
ಯಾಕಂದರೆ ಸರ್ಕಾರಿ ಶಾಲೆ ಅಂದ ತಕ್ಷಣ
ಹೌದು. ನಿನ್ನೆ ತಾನೇ ನಾವು ಸರ್ಕಾರಿ ಶಾಲೆಯ ಇನ್ನೊಂದು ಮುಖ ಆ ಥರ ಇರೋ ಶಿಕ್ಷಕರನ್ನು ತೋರಿಸಿದ್ವಿ.
ದುಸ್ಥಿತಿ ಬಗ್ಗೆ ವರದಿ ಮಾಡ್ತಾರೆ. ಹೌದು ಹೌದು, ಶಿಕ್ಷಕರು ಅಧಿಕಾರಿಗಳ ಬಗ್ಗೆ ವರದಿ ಮಾಡಿದ್ವಿ.
ಇವತ್ತು ಈ ಥರನೂ ಇದ್ದಾರೆ ಶಿಕ್ಷಕರು.
ಹೌದು ಹೌದು,
ಇವ್ರಿಗೆ ಸಾಧ್ಯವಾಗೋದು ಅವ್ರಿಗೆ ಯಾಕೆ ಸಾಧ್ಯ ಆಗಲ್ವೋ ಅದೇ ಇಲ್ಲಿ ಅರ್ಥ ಆಗದಿರೋ ಒಂದು ಇಬ್ರಿಗೂ ಇರೋ ಒಂದು ವ್ಯತ್ಯಾಸ.
ಆಗ್ತಲ್ಲ. ಹೌದು, ಆದರೆ ಆ ಬದ್ಧತೆ ಅನ್ನುವಂಥದ್ದು ಇರುತ್ತಲ್ಲ ಮೇಡಮ್.
ಎಸ್,
ಈಗ ತಮ್ಮ ಶಾಲೆಯ ಮಕ್ಕಳು ತಮ್ಮ ಮಕ್ಕಳು ಅಂತೇಳಿ ತಿಳ್ಕೊಂಡಾಗ ಮಾತ್ರ, ಮತ್ತು ಆ ಶಾಲೆ ಈಗ ಒಂದು ಕಚೇರಿ ಇರಲಿ ಅಥವಾ ಒಂದು ಮನೆ ಇರಲಿ, ಆ ಮನೆಯನ್ನು ನಡೆಸುವಂಥ ಯಜಮಾನ ಆ ತಾನು ಇಡೀ ಮನೆಯನ್ನು ಚೆನ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನುವಂಥ ಇಡೀ ಬದ್ಧತೆ ಇದ್ದಾಗ ಮಾತ್ರ ಚೆನ್ನಾಗಾಗುತ್ತೆ.
ಸರ್ಕಾರ ಹೌದು ತುಂಬ ಮುಖ್ಯ ಆಗ್ತಾರೆ.
ಶಾಲೆಯ ಮುಖ್ಯ ಶಿಕ್ಷಕರು ಮೇಡಮ್ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿನ ಪಡ್ಕೊಳ್ತಾರೆ ಸರ್.
ಮತ್ತೆ ಇನ್ನೊಂದು ಇದರಲ್ಲಿ
ಅವರು ಪಡ್ಕೊಂಡು ಆ ಪ್ರಶಸ್ತಿಗೆ ಏನು ಹಣ ಬಂದಿರುತ್ತಲ್ಲ ಮೇಡಮ್, ಆ ಹಣವನ್ನು ಕೂಡ ಆ ಶಾಲೆಯ ಅಭಿವೃದ್ಧಿಗಾಗಿ ನೀಡಿದ್ದಾರೆ. ಆ ಮುಖ್ಯ ಶಿಕ್ಷಕರ ಕಾರ್ಯವನ್ನು ನೋಡಿಕೊಂಡು ಸಹ ಶಿಕ್ಷಕರು ಕೂಡ ಪ್ರೇರೇಪಿತರಾಗಿದ್ದಾರೆ.
ಶಿಕ್ಷಕರು ಕೂಡ
ಅವರು ಈ ಒಂದು ಪ್ರವಾಸಕ್ಕೆ ಒಂದು ಲಕ್ಷ ರೂಪಾಯಿ ಒಬ್ಬ ಶಿಕ್ಷಕ ತನ್ನ ಸ್ವಂತ ಹಣದಿಂದ ಕೊಟ್ಟಿದ್ದಾರೆ ಮೇಡಮ್.
ನೋಡಿ ಸೇವಿಂಗ್ಸ್ ಮನಿ.
ಗೃಹ ಸಚಿವರು ಕೂಡ ಖುಷಿಯಾಗಿದ್ದಾರಂತೆ. ಅವರು ಕೂಡ ನಾನು ಹಣ ಕೊಡ್ತೀನಿ, ಹೌದು
ಹೌದು, ಅವ್ರ ಕ್ಷೇತ್ರದಲ್ಲಿ ಈ ಥರ ಒಂದು ವಿಚಾರಗಳಾದಾಗ ಗೃಹಮಂತ್ರಿಗಳು ಆಟೋಮೆಟಿಕಲಿ ಅವ್ರಿಗೆ ತುಂಬ ಖುಷಿ ಆಗುತ್ತೆ.
ನಾನು ಕೂಡ ದುಡ್ಡು ಕೊಡ್ತೀನಿ, ಹೋಗಿ ಬನ್ನಿ ಅಂತ ಹೇಳಿ ಕಳಿಸಿದಾರಂತೆ.
ಎಸ್,
ಈಗ ಹೋಗಿದ್ದಾರೆ ಮೇಡಮ್ ಅವರೆಲ್ಲ, ಪಿಲಿಕುಳ, ಮಂಗಳೂರು ಈ ಕಡೆ ಎಲ್ಲ ಹೋಗಿದ್ದಾರೆ.
ತುಂಬ ಖುಷಿಯಾಗಿ ಅವರ ಪ್ರಯಾಣ ಇರಲಿ, ತುಂಬ ಸಂತೋಷದಿಂದ ವಾಪಸ್ಸಾಗಬೇಕು.
ಎಸ್ ಮೇಡಮ್, ಈ ಥರ ಇದು ಎಲ್ಲ ಇಡೀ ರಾಜ್ಯದ ಶಿಕ್ಷಕರಿಗೆ ಎಲ್ಲರಿಗೂ ಕೂಡ ಮಾದರಿ ಆಗಬೇಕು.
ಹೌದು, ಮಾದರಿ ಇದು.
ಮತ್ತು
ಈ ಥರ ಒಂದು ಆಗೋದು ತುಂಬ ಅಪರೂಪ.
ಹೌದು
ಮತ್ತು ವೈಯಕ್ತಿಕವಾಗಿ ಯಾಕೆ ಅಂದರೆ ಈ ಥರ ಒಂದು ಕೆಲಸಗಳು ಆಗ್ತವೆ ಅಂದರೆ ಅವರು ಅವ್ರ ಕೆಲಸದಲ್ಲಿ ಮತ್ತು ಅವರ ಮಕ್ಕಳ ಮೇಲೆ ಇಟ್ಕೊಂಡಿರುವಂಥ ಪ್ರೀತಿ, ಆ ಒಂದು ಬಾಂಡಿಂಗು, ಅಟ್ಯಾಚ್ಮೆಂಟ್.
ಹೌದು ಹೌದು.
ಬರೇ ನಾನೇನೋ ಕಮರ್ಷಿಯಲಿ ಓದೆ, ಪಾಠ ಮಾಡಿದೆ, ಬಂದೆ ಅಷ್ಟಕ್ಕೆ ಸೀಮಿತ ಅಲ್ಲದೆ ಅವ್ರ ಜೊತೆ ಒಂದು ಬಾಂಡಿಂಗು.
ಇನ್ನೊಂದೇನು ಮೇಡಮ್, ಈಗ ನಾವು ಯಾರೇ ಆದರೂ ಕೂಡ ನಾವು ಕನ್ನಡ ಶಾಲೆಯಲ್ಲಿ ನಮ್ಗೆ ಯಾರು ಕಲಿಸಿದ್ರಲ್ಲ ಮೇಡಮ್, ಆ ಗುರುಗಳು ಇನ್ನೂ ಕೂಡ ನಮಗೆ ನೆನಪಿರ್ತಾರೆ.
ಹೌದು, ಎಸ್, ನಮಗೆ ಆ
ಅಲ್ಲಿ ಯಾವ ಟೀಚರ್ ಇದ್ದರು, ಅಲ್ಲಿ ಯಾವ ಸರ್ ಇದ್ದರು, ಅವರ ನೆನಪು ಇನ್ನೂ ಕೂಡ ನಮ್ಗೆ ಅಚ್ಚಳಿದೆ ಉಳಿದಿರುತ್ತೆ ತುಂಬ ಚಿಕ್ಕವರಿದ್ದಾಗ.
ನಾವೇನು ತೀಟೆ ಮಾಡಿದ್ವಿ, ಅದಕ್ಕೆ ಅವ್ರು ನಮ್ಗೇನೆಲ್ಲ ತಿದ್ದಿದ್ರು, ಇವತ್ತಿಗೂ ಅವೆಲ್ಲ ಈ ಥರ ಒಂದು ನೋಡಿದಾಗ ಆ ಆ ಇದಕ್ಕೆ ರಿಫ್ಲೆಕ್ಟ್ ಆಗುವಂಥ ಟೀಚರ್ಸ್ ಎಲ್ಲ ನೆನಪಾಗ್ಬಿಡ್ತಾರೆ.
ಹೌದು ಹೌದು, ಎಸ್ ಮೇಡಮ್. ಆದರೆ ಡಿಗ್ರಿ, ಮಾಸ್ಟರ್ ಡಿಗ್ರಿಗೆ ಹೋದಾಗ ನಿಮ್ಗೆ ಆ ಥರದ ಬಾಂಡಿಂಗ್ ಇರಲ್ಲ ಅವ್ರ ಜೊತೆಗೆ.
ಎಸ್,
ಯಾಕಂದರೆ ಅವರು ಕೂಡ ಅಲ್ಲಿ ಬರೋದು ಪಾಠ ಮಾಡೋದು ಅಷ್ಟಕ್ಕೆ ಸೀಮಿತ ಆಗ್ತಾರೆ.
ಹೌದು.
ಇವರು ತಮ್ಮ ಮಕ್ಕಳ ಥರ, ಅದರಲ್ಲೂ ಸರ್ಕಾರಿ ಶಾಲೆಯಲ್ಲಿ ಮೇಡಮ್.
ಆ ಈ ಅಲ್ಲಲ್ಲ, ಸ್ಕೂಲಲ್ಲೇ ಒಂದು ಫ್ಯಾಮಿಲಿನ ಕಂಡ್ಕೊಂಡಿರ್ತಾರೆ ಇವರು.
ಹೌದು ಹೌದು ಹೌದು. ಆಟ ಅದರಲ್ಲೂ ಹಳ್ಳಿಗಾಡುಗಳಲ್ಲಿ ಎಷ್ಟು ಬಾಂಡಿಂಗ್ ಇರುತ್ತೆ ಟೀಚರ್ ಮೇಲೆ ಅಂದರೆ, ಅವ್ರ ಮಕ್ಕಳು ಕರ್ಕೊಬಂದ್ರೆ ಅವ್ರ ಜೊತೆಗೆ ಆಟ ಆಡೋದು, ಇದು ಇವೆಲ್ಲ ಕೂಡ ಖಾಸಗಿ ಶಾಲೆಗಳಲ್ಲಿ ಆಗಲ್ಲ.
ಹಾಂ, ತುಂಬ ಅಟ್ಯಾಚ್ಮೆಂಟ್ ಬೆಳೆದಿರತ್ತೆ. ಹ್ಞೂ, ಅವ್ರ ಜೊತೆನೇ ಇವರು ಡ್ಯಾನ್ಸ್ ಆಡೋದು, ಸ್ಪೋರ್ಟ್ಸ್ ಆಡೋದು ತುಂಬ ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು.
ಇದು ಎಲ್ಲರಿಗೂ ಮಾದರಿ ಆಗಬೇಕು.
Yes madam, yes madam, yes.
S.
ಇದಿಷ್ಟು ಇವತ್ತಿನ ವಿಶೇಷ ಸುದ್ದಿಗಳಾಗಿತ್ತು. ಇದೆಲ್ಲವನ್ನ ಕೂಡ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನು ಮಾಡಿದ್ದೀವಿ. ಪ್ರತಿದಿನ ಕೂಡ ಇಂತಹ ಎಲ್ಲ ಸುದ್ದಿಗಳ ವಿಶ್ಲೇಷಣೆಯೊಂದಿಗೆ ನಿಮ್ಮ ಮುಂದೆ ಬರುವಂತಹ ಪ್ರಯತ್ನ ಮಾಡ್ತೀವಿ. ಅಲ್ಲಿವರೆಗೆ ನೋಡ್ತಾ ಇರಿ ಪ್ರಜಾಶಕ್ತಿ ಟಿವಿ, ಇದು ನಿಮ್ಮ ಧ್ವನಿ.